ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಾಸಕ ಸ್ಥಾನಕ್ಕೆ ಮುನಿರತ್ನ ಯೋಗ್ಯರಲ್ಲ, ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರಿಂದ ಹೇಳಿಕೆ. ಯಳಂದೂರು ಪಟ್ಟಣದಲ್ಲಿಂದು ಮಾತನಾಡಿದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು, ಶಾಸಕ ಸ್ಥಾನಕ್ಕೆ ಆರ್‌ಆರ್ ನಗರ ಶಾಸಕ ಮುನಿರತ್ನ ಯೋಗ್ಯವಾದ ವ್ಯಕ್ತಿಯಲ್ಲ. ಇವರು ಸ್ಥಾನದ ಘನತೆಯನ್ನು ಮರೆತು ಸಮುದಾಯಗಳನ್ನು ನಿಂದಿಸುವ ಕೆಲಸವನ್ನು ಮಾಡುವ ಜೊತೆಗೆ ತುಚ್ಛ ಮಾತುಗಳನ್ನಾಡಿರುವುದು ಖಂಡನಾರ್ಹ ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ತಿಳಿಸಿದರು.
ಏಕೆಂದರೆ ನಾನು ಕೂಡ ವಾಟ್ಸಪ್ದಲ್ಲಿ ಅದು ವೈರಲ್ ಆಯಿತು. ಬೆಂಗಳೂರಿಂದ ಒಬ್ಬರು ಅರುಣ್ ಅಂತಕ್ಕಂಥವ್ರು ನಾನು ವಾಟ್ಸಪ್ ಮಾಡಿದರು. ಆ ಸಂದರ್ಭದಲ್ಲಿ ಅದನ್ನು ನೋಡಿ ನನಗೆ ಭಾಳ ಬೇಜಾರು ಆಯಿತು, ನೋವು ಆಯಿತು, ಸಿಟ್ಟು ಬಂತು. ನಾನು ತಕ್ಷಣ ನಾನು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇದನ್ನು ಎಲ್ಲರೂ ಕೂಡ ಅರಿವು ಮೂಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನನ್ನ ವಾಟ್ಸಪ್ ಗ್ರೂಪಿಂದ ಅದನ್ನೆಲ್ಲವೂ ಕೂಡ ಎಲ್ಲರಿಗೂ ಸಂದೇಶ ಕೊಡಿಸ್ತಾರೆ. ಈ ವಿಚಾರದಲ್ಲಿ ಘನ ಸರ್ಕಾರವು ಕೂಡ ಬಹಳ ಗಂಭೀರವಾಗಿ ಪ್ರಕರಣವನ್ನು ಪೊಲೀಸ್ ಕಂಪ್ಲೇಂಟ್ ಮುಖಾಂತರ ದಾಖಲೆ ಮಾಡಿಕೊಂಡು ಅದೇ ದಿನ ಅವರು ಬೆಂಗಳೂರಿನಿಂದ ಮಾನ್ಯ ಮುಖ್ಯಮಂತ್ರಿಗಳು ಜಲಪೋತ್ಸವ ಕಾರ್ಯಕ್ರಮಕ್ಕೆ ಬಂದಾಗ ಮಳವಳ್ಳಿಗೆ ಅವ್ರನ್ನ ಕೋಲಾರದ ಗಡಿನಲ್ಲಿ ಅವರು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ ಅವತ್ತು ಶಾಸಕನಾಗಿ ಗಡಿನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ವಾಪಸ್ಸು ವೈಯಾಲಿಕಾವಲ್ ಪೊಲೀಸ್ನವರು ಕಸ್ಟಡಿ ತಗೊಂಡರು. ಅದನ್ನು ಅವರು ಏಯ್ ಅವರು ನಂದು ಸ್ವರನೇ ಅಲ್ಲ ಅದು ಅಂತಕ್ಕಂಥ ಸುಳ್ಳು ಮಾತನ್ನ ಆಡಿದ. ಈ ಬಿ ಜೆ ಪಿ ಪಕ್ಷ ಇರ್ತಕ್ಕಂಥ ಅನೇಕ ರಾಜ್ಯದ ನಾಯಕರುಗಳು ಅವ್ರಿಗೆ ಎರಡು ನಾಲಿಗೆ ಇರಬೇಕು ಅಂತ ಅನಿಸುತ್ತೆ ನನಗೆ. ಒಬ್ಬ ಬೆಂಗಳೂರಿನ ಬಿ ಬಿ ಎಂ ಪಿಯಲ್ಲಿ ಗುತ್ತಿಗೆದಾರ, ಅವನ ಗುತ್ತಿಗೆ ವಿಚಾರದಲ್ಲಿ ಆ ಗುತ್ತಿಗೆದಾರನ ಕೇವಲವಾಗಿ ಒಂದು ಕಡೆ ಜಾತಿ, ಒಂದು ಕಡೆ ಹೆಂಡತಿ, ಒಂದು ಕಡೆ ತಾಯಿ, ಇವ್ರ ಬಗ್ಗೆ ಭಾಳ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ಭಾಳ ಕೆಟ್ಟ ಪದಗಳು. ದೊಡ್ಡದಾಗಿ ಕುರುಕ್ಷೇತ್ರ ಸಿನಿಮಾ ತೆಗಿತಾರೆ, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಏನೋ ಸಂದೇಶ ಸಾರ್ತೀನಂತ. ಅಂತಹ ಒಬ್ಬ ವ್ಯಕ್ತಿ ಕೇವಲವಾಗಿ ಒಂದು ಜಾತಿ ನಿಂದನೆ, ಅವನ ಹೆಂಡತಿ ಬಗ್ಗೆ ನಿಂದನೆ, ಅವನ ತಾಯಿ ಬಗ್ಗೆ ನಿಂದನೆ ಅಂತ ಮಾಡ್ತಕ್ಕಂಥವನು ಆ ಸ್ಥಾನದಲ್ಲಿ ಒಂದು ಕ್ಷಣವೂ ಕೂಡ ಇರಬಾರ್ದು.
ಅಂಥವ್ರಿಗೆ ಸರ್ಕಾರ ಸಂವಿಧಾನ ಕಾನೂನಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಮತ್ತು ಇನ್ನೆಂದೂ ಕೂಡ ಇಂತಹ ವಿಚಾರಗಳಲ್ಲಿ ಯಾರೇ ಆಗಿರ್ಬೋದು, ಇವತ್ತು ಅವ್ರು ಮಾಡಿರ್ತಕ್ಕಂಥ ಒಂದು ಈ ಹೇಳಿಕೆಗಳು ಅಥವಾ ಮಾತುಗಳು ಇನ್ನು ಮುಂದೆ ಯಾರೂ ಕೂಡ ಆಗಬಾರ್ದು. ಕಾನೂನಡಿನಲ್ಲಿ ಕ್ರಮ ತೆಗೆದುಕೊಳ್ಳುವಂಥ ಎಲ್ಲ ಅವಕಾಶಗಳಿದೆ. ಹಾಗಾಗಿ it should be very transparent with forensic department. Forensic department ಭಾಳ ಪ್ರಬಲವಾಗಿದೆ. ಅದನ್ನು ಅವ್ರು ನನ್ನ ವಾಯ್ಸ್ ಅಲ್ಲ ಅಂತ ಹೇಳಿರ್ತಕ್ಕಂಥ ನಾನೇ ನಾನೇ ಕೇಳಿದ್ದೀನಿ. ಸ್ವತಃ ನಮ್ಮ ಕಾಲೇಜಿನ ಆವರಣದ ಕ್ಷೇತ್ರದವರು ಅವರು ನಮ್ಮಲ್ಲೂ ಕೂಡ ಬಂದು ಕಾಲೇಜಿನ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವ್ರ ಸ್ವರ ನಾನು ಭಾಳ ಹತ್ರದಿಂದ ಕೇಳಿದ್ದೇನೆ. ಅದು ಅವ್ರದ್ದೇ ಸ್ವರ. ಅವರು ಆ ಬೈದಿರ್ತಕ್ಕಂಥ ವ್ಯಕ್ತಿ ಆ ಕಾರ್ಪೊರೇಷನಲ್ಲಿ ಒಬ್ಬ ರಾಜಕೀಯ ಮುಖಂಡ ಮೋಹನ್ ಕುಮಾರ್ ಅಂತ ಕಾರ್ಪೊರೇಟ್ರು ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿ ಜೆ ಪಿಗೆ ಬಂದು ಇವತ್ತು ಬಿ ಜೆ ಪಿ ಉಳಿದಿರ್ತಕ್ಕಂಥವ್ರು. ಅವನ ಶಿಷ್ಯ ಅವನು ಗುತ್ತಿಗೆದಾರ. ಹಾಗಾಗಿ ಇದು ನಾನು ಖಂಡಿಸ್ತೇನೆ. ತನಿಖೆ ತಂಡ ಪಾರದರ್ಶಕವಾಗಿ ತನಿಖೆ ಮಾಡಿ ಆ ಒಂದು ಮಾತುಗಳಾಡಿರ್ತಕ್ಕಂಥ ಶಾಸಕನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.